ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದೆ ಒಂದು ಕಾಲ ಇತ್ತು. ಈ ಉಗ್ರರು ಅಂದ್ರೆ ಭಯೋತ್ಪಾದಕರು ನಮ್ಮ ಸೈನಿಕರ ತಲೆಯನ್ನು ಕತ್ತರಿಸ್ಕೊಂಡು ಹೋಗ್ತಾ ಇದ್ರು ಅಥವಾ ಗುಂಡೇಟು ಹಾಕಿ ಹೋಗ್ತಾ ಇದ್ರು. ಆದರೆ ನಾವು ಪಾಕಿಸ್ತಾನ ಜೊತೆಗೆ ಕ್ರಿಕೆಟ್ ಆಡ್ತಾ ಇದ್ವಿ. ಶಾಂತಿ ಸೌಹಾರ್ದತೆ ಅನ್ನೋ ಮುಖವಾಡ ಕೂಡ ಧರಿಸ್ತಾ ಇದ್ವಿ ಮತ್ತು ಅದೇ ಸರಿ ಹಾಗೇ ಇರಬೇಕು ಅನ್ನೋರು ಕೂಡ ಇದ್ರು. ಆದರೆ ಈಗ ಅಂಥ ಕಾಲ ಕಳೆದು ಹೋಗಿದೆ. ಈಗೇನಿದ್ರು ತಲೆಗೆ ತಲೆಯೇ ಉತ್ತರ ಅನ್ನುವಂಥ ಕಾಲ. ಇದು ಹೊಸ ಭಾರತ, ಶಕ್ತಿಶಾಲಿ ಭಾರತ. ಭಾರತದೊಳಗೆ ನುಗ್ಗಿ ಭಾರತೀಯ ಮಹಿಳೆಯರ ಕುಂಕುಮ ಅಳಿಸಿ ಅಟ್ಟಹಾಸದ ಆರ್ಭಟಿಸಿದ್ರೆ ಕ್ರಿಕೆಟ್ ಆಡಿ ಆತಂಕಿಗಳಿಗೆ ಮನರಂಜನೆ ನೀಡುವಂಥ ರೂಢಿ ಈಗ ನಾವು ಬಿಟ್ಬಿಟ್ಟಿದ್ದೀವಿ. ಇವತ್ತು ನಮ್ಮ ಸೇನಾಪಡೆಗಳು ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಪ್ರತಿಯಾಗಿ Operation Sindoor ಮೂಲಕ ಭಯೋತ್ಪಾದನೆಯ ವಿಶ್ವ ರಾಜಧಾನಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಿದೆ. ನಿನ್ನೆ ರಾತ್ರಿ 1:05 1:30 ನಡೆದ ದಾಳಿ ಭಯೋತ್ಪಾದಕರ ಅಂದರೆ ಪಾಕಿಸ್ತಾನದಲ್ಲಿ ನೆಲೆಸಿರುವ ಭಯೋತ್ಪಾದಕರ ಬೆನ್ನ ಹುರಿಗಳಲ್ಲಿ ಚಳಿ ಹುಟ್ಟಿಸಿದೆ. ಆದರೆ ಈ ದಾಳಿಯ ಬಗ್ಗೆ, ಈ ಆಕ್ರಮಣದ ಬಗ್ಗೆ, ಭಾರತದ ಈ ಪ್ರತ್ಯುತ್ತರದ ಬಗ್ಗೆ ಮಾತಾಡೋಕ್ಕೆ ಮುನ್ನ ಸ್ವಲ್ಪ ಇದರ ಹಿನ್ನೆಲೆಯನ್ನು ನೋಡೋಣ. ಏಪ್ರಿಲ್ 22, 2025 ಅಂದರೆ ಕಳೆದ ತಿಂಗಳು ಏನು ನಡೆದಿತ್ತು? 2025ರ ಏಪ್ರಿಲ್ 22ನೇ ತಾರೀಕಿನಂದು ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನ ಬೈಸರನ್ ಅನ್ನೋ ಕಣಿವೆಯಲ್ಲಿ ಐವರು ಶಸ್ತ್ರಸಜ್ಜಿತ ಭಯೋತ್ಪಾದಕರು ಭಾರತೀಯ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದರು. ಈ ದಾಳಿಯಲ್ಲಿ 26 ಜನ ನಾಗರಿಕರು ಕೊಲ್ಲಲ್ಪಟ್ಟರು. ಅದರಲ್ಲಿ ಒಬ್ಬ ನೇಪಾಳಿ ನಾಗರಿಕ ಕೂಡ ಇದ್ದ. ಇವರಲ್ಲಿ ಬಹುತೇಕರು ಹಿಂದೂ ಪ್ರವಾಸಿಗರಾಗಿದ್ದರು. ಜೊತೆಗೆ ಒಬ್ಬ ಕ್ರಿಶ್ಚಿಯನ್ ಪ್ರವಾಸಿಗ ಮತ್ತೊಬ್ಬ ಮುಸ್ಲಿಂ ವ್ಯಕ್ತಿ ಕೂಡ ಇದರಲ್ಲಿ ಮೃತಪಟ್ಟಿದ್ದ. ಈ ದಾಳಿಯು 2008ರ ಮುಂಬೈ ದಾಳಿಯ ನಂತರ ಭಾರತದ ನಾಗರಿಕರ ಮೇಲೆ ನಡೆದ ಅತ್ಯಂತ ಘೋರ ದಾಳಿಯಾಗಿತ್ತು. ಈ ದಾಳಿಯ ಸ್ವರೂಪ ಹೇಗಿತ್ತು ಅಂದರೆ, ಪಾಕಿಸ್ತಾನದ ಮೂಲಕ ಬಂದ ಭಯೋತ್ಪಾದಕರು M4 ಕಾರ್ಬೈನ್ಗಳು ಮತ್ತು AK-47 ರೈಫಲ್ಗಳಿಂದ ಸಜ್ಜಿತರಾಗಿದ್ದರು. ಇದರೊಂದಿಗೆ ಭಾರತೀಯ ಸೈನಿಕರ ವೇಷ ಕೂಡ ಧರಿಸಿದ್ರು. ಬೈಸರನ್ ಕಣಿವೆಯ ಸೌಂದರ್ಯವನ್ನು ಸವಿಯುತ್ತಾ ಅಲ್ಲಿ ಸಾಹಸ ಕ್ರೀಡೆಗಳನ್ನು ಆಡ್ತಾ ಇದ್ದ ಪ್ರವಾಸಿಗರ ಹೆಸರು ಮತ್ತು ಧರ್ಮವನ್ನು ಕೇಳಿ ವಿಶೇಷವಾಗಿ ಹಿಂದೂಗಳನ್ನು, ವಿಶೇಷವಾಗಿ ಅಲ್ಲ ಕೇವಲ ಹಿಂದೂಗಳನ್ನೇ ಗುರಿಯಾಗಿರಿಸಿಕೊಂಡು ಇವರು ದಾಳಿ ಮಾಡಿದರು ಮತ್ತು ಆ ಎಲ್ಲ ಪ್ರವಾಸಿಗರನ್ನ ಬರ್ಬರವಾಗಿ ಹತ್ಯೆ ಮಾಡಿದರು. ಯಾಕೆ ಪಹಲ್ಗಾಮ್ನ ಈ ಬೈಸರನ್ ಕಣಿವೆಯನ್ನೇ ಆಯ್ಕೆ ಮಾಡಿಕೊಂಡ್ರು ಭಯೋತ್ಪಾದಕರು? ಕಾಶ್ಮೀರದ ಈ ಬೈಸರನ್ ಕಣಿವೆ ದಟ್ಟವಾದ ಸಾಲು ಗಿಡಗಳಿಂದ, ಕಾಡುಗಳಿಂದ ಆವೃತವಾದ ಒಂದು ಜನಪ್ರಿಯ ಪ್ರವಾಸಿ ತಾಣ. ಇಲ್ಲಿಗೆ ಹೋಗೋಕೆ ಕಾಲ್ನಡಿಗೆ ಅಥವಾ ಕುದುರೆಯ ಮೂಲಕ ಮಾತ್ರ ಹೋಗೋಕೆ ಸಾಧ್ಯ.
ಈ ಪ್ರದೇಶದಲ್ಲಿ ಆಶ್ಚರ್ಯ ಅಂದರೆ ಆಸ್ಪತ್ರೆ ವ್ಯವಸ್ಥೆ ಕೂಡ ಇಲ್ಲ. ಇದರ ಜೊತೆಗೆ ಈ ಪ್ರದೇಶ ಭದ್ರತೆ ವಿಷಯದಲ್ಲಿ ಅತ್ಯಂತ ಕಡಿಮೆ ರಕ್ಷಣೆಯನ್ನು ಹೊಂದಿತ್ತು. ದಾಳಿ ನಡೆದ ಸಂದರ್ಭದಲ್ಲಿ ಯಾವುದೇ ರಕ್ಷಣಾ ಸಿಬ್ಬಂದಿಗಳು ಇಲ್ಲಿ ಇರಲಿಲ್ಲ. ಹೀಗಾಗಿ ಭಯೋತ್ಪಾದಕರು ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡ್ರು. ಈ ಅಮಾನುಷ ದಾಳಿಯ ಜವಾಬ್ದಾರಿಯನ್ನು the resistance front TRF ಎಂಬ ಸಂಘಟನೆ ತೆಗೆದುಕೊಂಡಿತು. ಇದು ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೊಯ್ಬಾದ ಒಂದು ಶಾಖೆ. ದಾಳಿಯನ್ನು ನಡೀತು, ಆದರೆ ಈ ದಾಳಿಯ ನಂತರ ಭಾರತ ನೇರವಾಗಿ ಯುದ್ಧಕ್ಕೆ ಇಳಿತಾ ಇಲ್ಲ. ಹಾಗಾದರೆ ಭಾರತ ಸರ್ಕಾರದ ಪ್ರತೀಕಾರ ಪ್ರತಿಕ್ರಿಯೆ ಹೇಗಿತ್ತು? ಮೊದಲನೇದಾಗಿ ರಾಜತಾಂತ್ರಿಕ ಪ್ರತೀಕಾರ ಹೇಗಿತ್ತು ನೋಡೋಣ. ಸಿಂಧು ಮತ್ತು ಅದರ ಉಪನದಿಗಳ ನದಿಯ ಡ್ಯಾಂಗಳ ನೀರನ್ನು ಸ್ಥಗಿತಗೊಳಿಸಿ ಪಾಕಿಸ್ತಾನಕ್ಕೆ ಹೋಗಬೇಕಿದ್ದ ನೀರನ್ನು ತಡೆ ಹಿಡಿಯಲಾಯಿತು. ಅಟಾರಿಯ ವಾಘಾ ಬಾರ್ಡರ್ನ ಬಂದ್ ಮಾಡಲಾಯಿತು. ಪಾಕಿಸ್ತಾನದ ಎಲ್ಲ ನಾಗರಿಕರಿಗೆ, ಅಂದರೆ ಭಾರತದಲ್ಲಿ ಬಂದಿದ್ದ ಎಲ್ಲ ನಾಗರಿಕರಿಗೆ ಭಾರತದ ವೀಸಾವನ್ನು ತತ್ಕ್ಷಣದಿಂದ ಜಾರಿಯಾಗುವಂತೆ ರದ್ದು ಮಾಡಲಾಯಿತು. ಇನ್ನು ಆರ್ಥಿಕ ಪ್ರತೀಕಾರ, ಭಾರತವು ಪಾಕಿಸ್ತಾನದಿಂದ ಆಮದು ಮಾಡಿಕೊಳ್ಳುವ ಎಲ್ಲ ವಸ್ತುಗಳ ಮೇಲೆ ನಿಷೇಧ ಹೇರಿತು. ಇದು ಈಗಾಗಲೇ ಕ್ಷೀಣಿಸ್ತಾ ಇರುವಂಥ ಭಾರತ ಮತ್ತು ಪಾಕಿಸ್ತಾನದ ವ್ಯಾಪಾರವನ್ನು ಸಂಪೂರ್ಣವಾಗಿ ನಿಲ್ಲಿಸಿತು ಮತ್ತು ಪಾಕಿಸ್ತಾನದ ಆರ್ಥಿಕ ಸ್ಥಿತಿಯ ಮೇಲೆ ಒಂದು ಗದಾಪ್ರಹಾರ ಮಾಡಿತು. ಇದರೊಂದಿಗೆ ಭಾರತ ಸರ್ಕಾರ 16 ಪಾಕಿಸ್ತಾನಿ ಯೂಟ್ಯೂಬ್ ಚಾನೆಲ್ಗಳು ಸೇರಿದಂತೆ ಭಾರತದ ವಿರುದ್ಧ ಮಾತನಾಡುವ ಅನೇಕ ನ್ಯೂಸ್ ಚಾನೆಲ್ಗಳ ಪ್ರಸಾರವನ್ನು ಕೂಡ ಭಾರತದಲ್ಲಿ ನಿಷೇಧಿಸಿತು. ಇನ್ನು ಸೇನಾ ಪ್ರತಿಕಾರ, ಭಾರತೀಯ ಸೇನೆ, ಅರೆಸೇನಾ ಪಡೆ ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರು ಜಂಟಿಯಾಗಿ ಈ ಭಯೋತ್ಪಾದಕರನ್ನ ಸೆರೆ ಹಿಡಿಯುವ ಪ್ರಯತ್ನವನ್ನ, ಕಾರ್ಯಾಚರಣೆಯನ್ನು ಆರಂಭಿಸಿದರು. ಇದರ ಅಂಗವಾಗಿ ಈ ಸಂಬಂಧ 1500ಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗಾಗಿ ವಶಪಡಿಸಿಕೊಳ್ಳಲಾಯಿತು. ಜೊತೆಗೆ ಕನಿಷ್ಠ 10 ಭಯೋತ್ಪಾದಕರ ಮನೆಗಳನ್ನು ಕೂಡ ಭಾರತೀಯ ಸೇನೆ ಧ್ವಂಸ ಮಾಡಿತು. ಇನ್ನು ಇಷ್ಟಕ್ಕೆ ಮುಗಿತಾ ಅಂತ ಅನ್ಕೋಬೇಡಿ. ಇಷ್ಟಕ್ಕೆ ಮುಗಿತಾ ಅಂತ ನಾವು ಅಂದುಕೊಳ್ಳುವ ಹೊತ್ತಿನಲ್ಲೇ ನಡೆದದ್ದೇ ಇವತ್ತಿನ Operation Sindoor. 2025ರ ಮೇ 7ರಂದು, ಅಂದರೆ ಇವತ್ತು, ಅಂದರೆ ನಿನ್ನೆ ರಾತ್ರಿ, ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಸೇನೆ ತ್ರಿಸೇನಾ ಕಾರ್ಯಾಚರಣೆಯನ್ನ ಆಪರೇಷನ್ ಸಿಂಧೂರನ್ನ ಕೈಗೊಳ್ಳಿತು. ಈ ಕಾರ್ಯಾಚರಣೆಯು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವ 9 ಭಯೋತ್ಪಾದಕ ಶಿಬಿರಗಳ ಮೇಲೆ ಬೆಳಗ್ಗೆ ಸುಮಾರು 1:05 1:30 ನಿಖರವಾಗಿ ಗುರಿಯಿರಿಸಿಕೊಂಡು ಈ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮಾಡಿತು. ಈ ಕಾರ್ಯಾಚರಣೆಯು ಪಹಲ್ಗಾಮ್ ದಾಳಿಯಲ್ಲಿ ತಮ್ಮ ಪತಿಯನ್ನು ಕಳೆದುಕೊಂಡ ಮಹಿಳೆಯರಿಗೆ ಗೌರವವಾಗಿ Operation Sindoor ಅಂತ ಇದಕ್ಕೆ ಹೆಸರಿಡಲಾಯಿತು. ಈ ಟಾರ್ಗೆಟ್ಗಳು ಪಾಕಿಸ್ತಾನದಲ್ಲಿ 4 ಇದ್ರೆ POK ಅಂದರೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದಲ್ಲಿ 5 ಟಾರ್ಗೆಟ್ಗಳಿದ್ದವು. ಭಾರತದ ಈ ನಿಖರ ದಾಳಿಯು ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ಹಿಜ್ಬುಲ್ ಮುಜಾಹಿದೀನ್ ಮತ್ತು ಇತರೆ ಸಂಬಂಧಿತ ಜಾಲಗಳ ಲಾಜಿಸ್ಟಿಕಲ್ ಕಾರ್ಯಾಚರಣೆ ಮತ್ತು ತರಬೇತಿಗಳ ಮೂಲ ಸೌಕರ್ಯವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿತು.
ಇಲ್ಲಿ ಭಾರತದ ತಂತ್ರವನ್ನು ನಾವು ಗಮನಿಸಬೇಕು. ಇಲ್ಲಿ ಭಾರತ ಬಳಸಿದ್ದು ಸ್ಟಾರ್ಮ್ ಶಾಡೋ ಕ್ರೂಸ್ ಮಿಸೈಲ್ಗಳು. ಇದು ದಾಳಿಯ ನಿಖರತೆಯನ್ನು ಖಾತ್ರಿಪಡಿಸಿಕೊಂಡಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಕಾರ್ಯಾಚರಣೆಯನ್ನ ರಾತ್ರಿ ಇಡೀ ಮೇಲ್ವಿಚಾರಣೆ ಮಾಡಿದರು ಅನ್ನೋದು ಕೂಡ ನಮಗೆ ಗೊತ್ತಾಗಿರುವಂಥ ವಿಷಯ. ದಾಳಿ ಮಾಡೋದೇನೋ ಸುಲಭ, ಆದರೆ ಇದರ ಮುಂದಿನ ಪರಿಣಾಮ ಅಂದರೆ ಯುದ್ಧವನ್ನು ನಿಯಂತ್ರಣ ಮಾಡುವ ಹೊಣೆ ಕೂಡ ಭಾರತದ ಮೇಲಿತ್ತು. ಅದಕ್ಕಾಗಿ ಭಾರತ ಕೇವಲ ಭಯೋತ್ಪಾದಕ ಚಟುವಟಿಕೆಗಳು ನಡೆಯುವ ತಾಣಗಳ ಮೇಲೆ ಮಾತ್ರ ಈ ಕ್ಷಿಪಣಿ ದಾಳಿಯನ್ನು ಮಾಡ್ತು. ಅಂದರೆ ಪಾಕಿಸ್ತಾನದ ಯಾವುದೇ ಸಿವಿಲಿಯನ್ಸ್ಗೆ, ನಾಗರಿಕರಿಗೆ ಇದರಿಂದ ಯಾವುದೇ ಹಾನಿ ಆಗಲಿಲ್ಲ. ಇದರೊಂದಿಗೆ ಭಾರತ ತನ್ನ ಶತ್ರುಗಳಿಗೆ ಪಾಠ ಕಲಿಸುತ್ತಾ ಯುದ್ಧದ ಸಾಧ್ಯತೆಗಳನ್ನ ಕಡಿಮೆ ಮಾಡ್ತು. ಇದು Operation Sindoor ಕುರಿತ ಒಂದಷ್ಟು ಮಾಹಿತಿ. ಆದರೆ Operation Sindoor ಏನೋ ನಡೆದದ್ದು ಇವತ್ತು. ಆದರೆ ನರೇಂದ್ರ ಮೋದಿ ಸರ್ಕಾರ, NDA ಸರ್ಕಾರ ಇದೇ ಮೊದಲನೇ ಬಾರಿಗೆ ಈ ಥರ ಕಾರ್ಯಾಚರಣೆ ಮಾಡಿತ್ತಾ? ಇಲ್ಲ. 2014ರ ನಂತರ ಬಂದರ ನರೇಂದ್ರ ಮೋದಿ ಸರ್ಕಾರ ಭಯೋತ್ಪಾದಕರ ವಿರುದ್ಧ ಝೀರೋ ಟಾಲರೆನ್ಸ್ ನೀತಿಯನ್ನು ಅಳವಡಿಸಿಕೊಂಡಿದೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡಬಹುದು. ಮೊದಲನೇದಾಗಿ 2016ರ ಉರಿ ದಾಳಿ, ಆಪರೇಷನ್ ಉರಿ ಅನ್ನೋ ಸಿನಿಮಾ ಕೂಡ ನೀವು ನೋಡಿರ್ಬೋದು. 2016ರ ಸೆಪ್ಟೆಂಬರ್ 18ರ ಮುಂಜಾನೆ ಜಮ್ಮು ಕಾಶ್ಮೀರದ ಉರಿಯಲ್ಲಿ ಭಾರತೀಯ ಸೈನಿಕರು ತಮ್ಮ ಟೆಂಟ್ಗಳಲ್ಲಿ ಮಲಗಿರುವ ಸಂದರ್ಭ, ಆ ಸಂದರ್ಭದಲ್ಲಿ ಜೈಷ್ ಎ ಮೊಹಮ್ಮದ್ನ ಭಯೋತ್ಪಾದಕ ಸಂಘಟನೆಯ 4 ದಾಳಿಕೋರರು 19 ಭಾರತೀಯ ಸೈನಿಕರನ್ನ ಮೋಸದಿಂದ, ದ್ರೋಹದಿಂದ ಹತ್ಯೆ ಮಾಡಿದರು. ಇದಕ್ಕೆ ಪ್ರತಿಯಾಗಿ ಭಾರತ ಸರ್ಕಾರ ಈ ದಾಳಿಯ 11 ದಿನಗಳ ಬಳಿಕ ಮೊಟ್ಟ ಮೊದಲ ಬಾರಿಗೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು. ಭಾರತೀಯ ಸೇನೆಯು ಗಡಿಯಾಚೆಗಿನ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಲಾಂಚ್ ಪ್ಯಾಡ್ಗಳನ್ನ ಧ್ವಂಸ ಮಾಡಿತು. ಹಾಗೆ ಈ ಕಾರ್ಯಾಚರಣೆಯನ್ನು ಸಾರ್ವಜನಿಕವಾಗಿ ಘೋಷಿಸಿ ಭಾರತ ಭಯೋತ್ಪಾದನೆ ವಿರುದ್ಧ ತನ್ನ ನೀತಿ ಏನು, ಹೇಗಿದೆ ಅನ್ನೋದನ್ನು ಜಗತ್ತಿಗೆ ಸಾರಿ ಹೇಳ್ತು. ಆದರೆ ಒಂದು ಮಾತಿದೆ, ಹುಟ್ಟು ಬುದ್ಧಿ ಸುಟ್ಟರು ಹೋಗಲ್ಲ ಅಂತ ಹೇಳಿ. ಈ ಭಯೋತ್ಪಾದಕರು ಪಾಠ ಒಂದು ದಾಳಿಗೆ ಕಲ್ಕೊಳ್ಳುವಂಥ ಸಾಧ್ಯತೆಗಳಿಲ್ಲ. ಹೀಗಾಗಿ ಈ ಭಯೋತ್ಪಾದಕರು ಮತ್ತೊಂದು ದಾಳಿ ಮಾಡ್ತಾರೆ. ಆ ದಾಳಿಯೇ ಪುಲ್ವಾಮಾ. 2019ರ ಫೆಬ್ರವರಿ 14ರಂದು ಪುಲ್ವಾಮಾ ಜಿಲ್ಲೆಯ ಲೆಥಾಪುರ್ನಲ್ಲಿ ಜಮ್ಮು ಶ್ರೀನಗರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರತದ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಅಥವಾ CRPF ಸಿಬ್ಬಂದಿಗಳು ಬರ್ತಾ ಇದ್ದ ವಾಹನಗಳ ಮೇಲೆ ಜೈಷ್ ಎ ಮೊಹಮ್ಮದ್ನ ಆತ್ಮಾಹುತಿ ದಾಳಿಕೋರನಾದ ಆದಿಲ್ ಅಹ್ಮದ್ ದಾರ್ ಎಂಬಾತ ಸ್ಫೋಟಕ ತುಂಬಿದ ವಾಹನದ ಮೂಲಕ ಡಿಕ್ಕಿ ಮಾಡಿ ದಾಳಿ ಮಾಡ್ತಾನೆ. ಈ ದಾಳಿಯಲ್ಲಿ ನಮ್ಮ 40 ಜನ CRPF ಸೈನಿಕರು ಸಾವನ್ನಪ್ಪುತ್ತಾರೆ. ಇದಕ್ಕೆ ಪ್ರತಿಯಾಗಿ ನಡೆದದ್ದೇ ಬಾಲಾಕೋಟ್ನ ಏರ್ ಸ್ಟ್ರೈಕ್. ಪುಲ್ವಾಮಾ ದಾಳಿ ನಡೆದ ಕೇವಲ 12 ದಿನಗಳಲ್ಲಿ ನಮ್ಮ ವಾಯುಸೇನೆಯಿಂದ ಇದಕ್ಕೆ ಪ್ರತಿಯಾಗಿ ಪ್ರತಿದಾಳಿ ನಡೆಯುತ್ತೆ. ಫೆಬ್ರವರಿ 26, 2019ರಂದು ಭಾರತೀಯ ವಾಯುಸೇನೆಯು 12 ಮಿರಾಜ್ 2000 ಜೆಟ್ಗಳ ಮೂಲಕ ಪಾಕಿಸ್ತಾನದ ಖೈಬರ್ ಪ್ರಾಂತ್ಯದ ಬಾಲಾಕೋಟ್ನಲ್ಲಿರುವ ಜೈಷ್ ಎ ಮೊಹಮ್ಮದ್ ತಂಡದ ತರಬೇತಿ ಶಿಬಿರದ ಮೇಲೆ ವೈಮಾನಿಕ ದಾಳಿ ನಡೆಸುತ್ತೆ. 1971ರ ಯುದ್ಧದ ನಂತರ ಭಾರತೀಯ ವಾಯುಸೇನೆಯು ಪಾಕಿಸ್ತಾನದ ಗಡಿಯನ್ನು ದಾಟಿದ ಮೊದಲ ಸಂದರ್ಭ ಇದಾಗಿತ್ತು.
ಹೀಗೆ ಸ್ನೇಹಿತರೆ, ಈ ಹೊಸ ಭಾರತ ತನ್ನ ಮೇಲೆ ಆದ ಎಲ್ಲ ದಾಳಿಗಳಿಗೆ ಈಗ ತಕ್ಕ ತತ್ಕ್ಷಣದ ತೀಕ್ಷ್ಣವಾದ ಉತ್ತರವನ್ನು ನೀಡ್ತಾ ಇದೆ. ಅದೇ ರೀತಿ ಇವತ್ತು ನಡೆದದ್ದು Operation Sindoor. Operation Sindoor ಭಾರತದ ಭಯೋತ್ಪಾದನಾ ವಿರೋಧಿ ಕಾರ್ಯತಂತ್ರದ ಒಂದು ಮಹತ್ವದ ಮೈಲ್ಗಲ್ಲು. ಇದು ಪಹಲ್ಗಾಮ್ ದಾಳಿಯ ದುರಂತಕ್ಕೆ ಒಂದು ನಿಖರವಾದ ಮತ್ತು ಸರಿಯಾದ ಸಮಯಕ್ಕೆ ನಡೆದ ಒಂದು ಪ್ರತಿಕಾರವಾಗಿದೆ. ಇನ್ನು ಮುಂದಿನ ಬೆಳವಣಿಗೆ ಏನಿರುತ್ತೆ ಅನ್ನೋದನ್ನು ನಾವು ಕಾಯ್ದು ನೋಡೋಣ. ಈ ಸಂದರ್ಭದಲ್ಲಿ ಭಾರತದ ಸಾರ್ವಭೌಮತ್ವವನ್ನು ಕಾಪಾಡಲು ನಾವು ಎಂದಿಗೂ ನಮ್ಮ ಸೈನಿಕರ ಬೆಂಬಲಕ್ಕೆ ನಿಲ್ಲೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ಜೈ ಹಿಂದ್.